ದೇವತೆಗಳ ಹರಿಹರ ಬ್ರಹ್ಮಾದಿಗಳ ನರರಸುರರ ದೇವತೆಗಳ ಯಾರಿರವರ ಎನ್ನ ಜಗದೊಳಗೆ ಭಾರತ.
ಯಾರಿರವರು?
ಪಾಠಕ ಗುಂಪೆಲ್ಲ ಗೂಡು ಸೇರ್ಬೇಕು, ತಗೊಳಲ್ಲ ಗ್ವಾಡ್ ಸೇರ್ಬೇಕು, ದನಕಾಯಿ ಹುಡ್ರಲ್ಲ ಆಳ ಸೇರ್ಬೇಕು.
ಹೌದು. ಅಪ್ಪ
ಅಂಗವನೇ ಅಳುಕುವನೇ ಅಡಿಗೆ ಮನೆ ಕುಂತು ಹೊರಗೆ ಬರವನೆ.
ಹೌದು.
ನನ್ನಷ್ಟು ಪರಾಕ್ರಮಶಾಲಿ ಯಾರಿಲ್ಲ. ಊರು ಸುತ್ತಲ ಹಣೆ ಬಂದಪ್ಪ ಅಂದ್ರೆ ಊರಿಂದ ಕೂಡ ಹೋದೆ, ಸುತ್ತದ ಬಂದಪ್ಪ ಅಂದ್ರೆ ಅಡಿಗೆ ಮನೆ ಕುಂತವನು ಹೊರ ಬರವನಲ್ಲ ಈ ಸೈನಾಪತಿ ರಾಜ.
ಅಪ್ಪಪ್ಪ ಹಲಲಲಲ ಸಾರಥಿ, ಶಿವನ ಭಕ್ತರಲ್ಲಿ ಮೆಂಥಾದ ದೈತ್ಯ ಭಸ್ಮಾಸುರನ ಸರಿಸಾಟಿ ಯಾರಿಲ್ಲ.
ಬರೇ ಆ
ಅರವತ್ತಾರು ಕೋಟಿ ರಕ್ಕಸರಲ್ಲಿ ಮೂವತ್ತ ಮೂರು ಕೋಟಿ ದೇವತೆಗಳಲ್ಲಿ ನಾನೇ ದೊಡ್ಡವ. ಕಿನ್ನರು ಕಿಂಪುರುಷರು ಉಳಿದ ದೇವತೆಗಳೆಲ್ಲ ನಮ್ಮ ಪಾಠ ಕೇಳಿ ಗುಡ್ಡ ಗವಿಗಳಲ್ಲಿ ಸೇರಿಕೊಂಡಿದ್ದಾರೆ. ನಮ್ಮ ಕಾಲ್ನಡಿಗೆ ನೋಡಿದರೆ ದೇವಾಲ ದೇವತೆಗಳು.
ನನ್ನ ಪಾಠಕ ಒಂದು ಪ್ರಾಣಿ ಬಂದಿತ್ತು ನಮ್ಮೂರಲ್ಲಿ ಬಸವೇಶ್ವರ ನಗರದ.
ಅಬ್ಬಾ, ಯಾವ ಪ್ರಾಣಪ್ಪ?
ದೊಡ್ಡ ಪ್ರಾಣಿ ಅದು, ಇಡೀ ನಮ್ಮ ಮಸಿಕೆ ಮೀರಿತ್ತು.
ಯಾವ್ದಪ್ಪ ಮತ್ತೆ? ಅಬ್ಬಾ, ಯಾವ ಚಿಂತೆ ಆನೆ?
ಅದಕ್ಕಲ್ಲ ದೊಡ್ಡದು, ಅದಕ್ಕಲ್ಲ ದೊಡ್ಡದು, ಅಯ್ಯ ಅದಕ್ಕಲ್ಲ ದೊಡ್ಡದು.
ಯಾವ್ದಪ್ಪ ಕರಡಿ? ಯಾವ್ದಪ್ಪ ಹೇಳಪ್ಪ ಪ್ರಾಣ?
ಅದನ್ನ ಓಡ್ಯಾಕ ಸುತ್ತ ನಾಲ್ಕೂರವ್ರು ಬಂದಿದ್ರು.
ಹ
ಇಲ್ಲಿ ತಿಳಿದು ಇಲ್ಲಿ ಮುದುಗಲ್ಲು, ತುರ್ಯಾಣ, ಸಿಂಧನೂರು, ಬಳಗಾನೂರು, Maski, ಲಿಂಗಸೂರು, ಮಾನ್ವಿ, ಸಿರವಾರ, ರಾಯಚೂರು, ದೇವದುರ್ಗ, ಹಾ ಈ ಕಡೆ ಬಳ್ಳಾರಿ, ಗಂಗಾವತಿ ಎಲ್ಲಾರು ಬಂದಿದ್ರು ನೋಡಪ್ಪ ಅದನ್ನ ಓಡ್ಯಾಕ.
ಹೌದು. ಅಬ್ಬಬ್ಬ. ಹಾ, ಅಬ್ಬ ಅಬ್ಬ
ಅದಕ್ಕೆ ಹಂಚಿಕೊಂಡು ಮೂರಪ್ಪ ತೂಟ ಮಾಡಿ ಯಾರ ದಗದ ಮಾಡ್ಕೊಂತಿದ್ರು.
ಅಬ್ಬ, ಮೂರಪ್ಪ ಊಟ ಮಾಡ್ತಿದ್ರು.
ಮೂರಪ್ಪ ತೂಟ ಮಾಡಿ ಯಾರ ಕೆಲಸ ಅವ್ರು ಮಾಡ್ಕೊಂತಿದ್ರು.
ಅಬ್ಬ ಅಬ್ಬ, ಹಂಚ್ಕೊಂಡು.
ಅದಕ್ಕೆ ಹಂಚ್ಕೊಂಡು ಹಾ ಆವಾಗ ನನಗೆ ಬಂತು ಒಂದು ಪರಾಣ.
ಹಾ, ಏ ಪತ್ರ ಪತ್ರ ಬಂತ.
ಹಾ ಪತ್ರ ಒತ್ತಕ್ಷರ ಅಷ್ಟು ತಿಳಿತಾವ, ಓದಕ ಬರದಲ್ಲ ನನಗೆ.
ಅಬ್ಬ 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 ಅಬ್ಬ.
ಅಂತಂದ್ಗಳಿಗೆ ಪಾಪ ಈಗ ಈ ಹುಡುಗ ತೈ ತಂದು ಕೊಟ್ಟು ಬೇಸು ಓದಿಕ ಅದಕ್ಕೆ ಪಟ ಪಟ ಹೇಳ್ಬಿಟ್ಟ, ನೋಡಪ್ಪ ಮಂತ್ರಿ ಇಲ್ಲಿದ್ರೆ ನಿನ್ಗೇನು ಸಿಗದಲ್ಲ, ಮುಂದಕ್ಕೆ ಹೋದ್ರೆ ಅಲ್ಲಿ ಪ್ರಾಣಿ ಬಂದೈತಂತ ಅಲ್ಲಿ ಹೋದ್ರೆ ಅದು ಕೊಲೆ ಕೊಲ್ಲಿದ್ರೆ ನಿನ್ಗೆ ಏನಾರು ಸಿಗುತ್ತೆ ಹೋಗಂತ ಅಂದ್ಬಿಟ್ಟ.
ಹಾ ಹಾ ಹಾ, ಹೌದು ಹೌದು, ಬಹುಮಾನ ಕೊಡ್ತಾರಂತೆ.
ಬಹುಮಾನ ಕೊಡ್ತಾರ ಅಂತ ಅಂದ್ಗಳಿಗೆ ಸೀದಾ ಬಂದೆ.
ಹೌದು. ಅಪ್ಪ.
ಬಂದ್ಗಳಿಗೆ ದೈವದ ಕಟ್ಟೆ ಐತಲ್ಲ ದುರ್ಗಮ್ಮ ಕಟ್ಟೆ, ಅಲ್ಲಿ ಹೋಗಿ ಕುಂತಿದ್ದೆ.
ಹಾ ಹಾ ಹಾ,
ಅಗಶಾಗಲೇಸಿ ಓಡಿಸ್ಕೊಂಡ್ ಬಂದ್ಬಿಟ್ರು.
ಅಬ್ಬಾ ಅಬ್ಬಾ.
ಓಡಿಸ್ಕೊಂಡ್ ಬಂದ್ಗಳಿಗೆ ಮುಂದಕ್ಕೆ ಮೂರಜ್ಜಿ ಬಿಟ್ಟು ಅದು ಕಟ್ಟ ಕಡ್ಬಿಟ್ರು ನೋಡಿ ಯಜ್ಞ.
ಯಾವುದು? ಯಜ್ಞ.
ಆವಾಗ ನನಗೆ ಬಹುಮಾನ ಕೊಟ್ರು.
ಹಾ
ಚಾಕಪ್ ಇರ್ತಲ್ಲ ಪ್ಲಾಸ್ಟಿಕ್ ಒಂದು ಕೊಟ್ಬಿಟ್ರು.
ಹಾ, ಒಂದು
ಆವಾಗ ಗೆದ್ದೆ ಹೋಗಂತ ಹೆಸರಾದೆ.
ಅಬ್ಬ, ಸೂರ, ದೊಡ್ಡ ಸೂರ.
ಅಂತ ಸೂರ ನಾನು. ನನ್ನ ಮುಂದೆ ಬಂದು ನಾನು ದೊಡ್ಡತ್ತ ನಾನು ದೊಡ್ಡತ್ತ ಅಂದ್ರೆ ಹೆಂಗ ದೊಡ್ಡತ್ತ ಆಗ್ತದಪ್ಪ ನಾನು?
ಅಬ್ಬಾ ಮಂತ್ರಿ, ಈ ಮೂರು ಲೋಕದಲ್ಲಿ ನನಗಿಂತ ದೊಡ್ಡವನೇ ಅವನು.
ಯಪ್ಪ ನಿನ್ಕರ ದೊಡ್ಡ ಹಂಗ ಮೆರಿಬೇಡಪ್ಪ.
ಹೌದು. ಅಬ್ಬ
ಮೆರೆದವ್ರು ಕೇರಿಯಾಗಿರೋದಂತ, ಮುರಿದವ್ರು ಊರಾಗಿರೋದಿಲ್ಲ ಅಂತ. ಈಗ ನಾನು ನಾನಂತ ಅನ್ಬಾರ್ದು.
ಮಂತ್ರಿ, ಹೌದು.
ನಿನ್ಕನ್ನ ದೊಡ್ಡ ಅತ್ತ ಅಂತಂದ್ರೆ ಕೈಲಾಸವಾಸಿಯಾದಂತ ಪರಶಿವನು ದೊಡ್ಡವನು.
ಯಾರು? ಕೈಲಾಸವಾಸಿ.
ಹೌದು, ಪರಮಾತ್ಮನು ತ್ರಿಶೂಲ ಓಮಸ್ತ ಉರಿನೇತ್ರದಿಂದ ಮಹಾವರಗಳಿಂದ ಮಹಾ ದೊಡ್ಡವನಲ್ಲವೇ?
ಹೇಗೆ ದೊಡ್ಡವನಾದ ಮಂತ್ರಿ? ಹೌದು ಹೌದು,
ಅದನ್ನು ನೀನು ಪಡಿಗಬೇಕಾದ್ರೆ ಅದಕ್ಕೊಂದು ಅಪಾಯ ಮಾಡಬೇಕು.
ಉಪಾಯ ಮಾಡಬೇಕು ಮಂತ್ರಿ.
ಆ ಉಪಾಯ ಮಾಡಬೇಕು.
ಹೌದು
ಈ ರೂಪವನ್ನು ಅಡಗಿಸಿ ಸನ್ಯಾಸಿ ರೂಪವನ್ನು ತಾಳಿ ಆಬ್ರುಳಿ ಗೋಕರ್ಣಲಿಂಗದಲ್ಲಿ ಕಠಿಣವಾದ ತಪಸ್ಸನ್ನು ಮಾಡಿದರೆ ಪರಮೇಶ್ವರನ ಬೇಡಿದ ವರಗಳನ್ನು ಕೊಡುವನು.
ಹೌದು ಹೌದು,
ಹುಳಿ ಗೋಕರ್ಣಕ್ಕೆ ತಾಳಿ
ನಡೆ ಹುಡುಕುತ್ತ.
ಸರ್ವರೂಪಳಾದ ಬೆಣ್ಣೆ ಸುರಿದ ಬಾಳೆಣ್ಣೆ ರಮ್ಮಯ ಓರ್ವಸಿಯ ಮೇನಕೆಯ ಕಿರೋತ್ಮೆಯ ಯಾರು ಸುಂದರಿ?
ಮಧ್ಯಮ ರಾಜ.
ಮಧ್ಯೆ ಮೋಹಿಯಾದರೆ ಈ ಮಧ್ಯರಾತ್ರಿ ಬಂದು ಕಾಣಬೇಕು.
ಶಂಕರ ಪಾದ ಪೂಜೆಗಾಗಿ ಬಂದಿಯ, ಶಿವಶಂಕರ ಪಾದ ಪೂಜೆಗಾಗಿ.
ಶಂಕರನ ಪಾದ ಪೂಜೆ ಎಲ್ಲಿರುವನು ನಿಮ್ಮ ಶಂಕರ? ಕೈಲಾಸದ ಕತ್ತಲಾಗಿ ಕಾಣ್ತಾ ಇದೆ ನೋಡಿ ಚಿನ್ನ ತ್ರಿಶೂಲವನ್ನು ನೋಡು.
ತ್ರಿಶೂಲಕ್ಕೆ ನಮಸ್ಕಾರಗಳು.
ನಮಗೆ ಪ್ರಿಯ.
ಓಹೋ, ನೀವು ಧಾನ್ಯವರು, ನಾವು ದೇವತೆಗಳಲ್ಲವೇ?
ಚಿಂತೆ ಮಾಡಬೇಡ, ಈ ಹೂಮಾಲ ಬಿಡುದು ಪ್ರೇಮ ರಾಗ ಹಾಡ್ಕೋಣ ಬಾ.
ಹಾಗೆ.
ಬದ್ರಿ ಮಧ್ಯಾಹ್ನ ಸಂದರ್ಭ.